ಹಾಯ್ ಡಾರ್ಲಿಂಗ್, ಬರ್ಲಿ ಏ ಸೆಲ್ಫಿ ತಗೊಂಡ್ ಬಾ. ಏ ನೋಡಿಲ್ಲ, ನಿಮ್ ಕಾಕ ಫೋಟೋ ತೆಗಿತ ನೋಡಿಲ್ಲ.
ಅದರ ಜೊತೆಗೆ ಇವತ್ತು ನಮ್ಮ ಅರವಿಂದ್ ಮಂಗಳೂರವರು ಸುಮಾರು ಹದಿನೇಳು ವರ್ಷದಿಂದ ಪ್ರತಿ ವರ್ಷವೂ ಅತ್ಯಂತ ಭಕ್ತಿಯಿಂದ ದಾಸೋಹವನ್ನು ಮಾಡ್ತಾರೆ. ಹಂಗಲ್ಲಿ ಎಷ್ಟು ಚಲೋ ಅನ್ನ, ಎಷ್ಟು ಚಲೋ ಸಾರು, ಎಷ್ಟು ಚಲೋ ಹುಗ್ಗಿ ಲಗ್ನದಾಗ ಮಾಡಿದಂಗೆ ಮಾಡಿರ್ತಾರೆ. ಅಷ್ಟು ಪ್ರೇಮದಿಂದ ಎಲ್ಲರಿಗೂ ಊಟ ಮಾಡಿಸ್ತಾರೆ ಅಂತ ಅರವಿಂದ್ ಮಂಗಳೂರವರು ಸೇವೆ ಅದು ಸ್ಮರಣೀಯವಾದಂಥ ಸೇವೆ. ವಿಜಯ ಮಹಾಂತ ಶಿವಗಳ ಕೃಪೆ ಆಗೈತಿ, ವರ್ಷ ಅವ್ರು ಮಾಡ್ತಾರೆ. ಅದಕ್ಕಾಗಿ ಅವ್ರಿಗೆ ಯಾವಾಗಲೂ ಕೂಡ ಸೇವೆ ಮಾಡ್ತಕ್ಕಂಥ ಅವಕಾಶ ಸೇವಾ ಮಾಡೋರಿಗೆ ಸದಾಕಾಲ ಸಿಗಲಿ ಅಂತ ಹೇಳಿ. ಮತ್ತೆ ಇವತ್ತು ವರ್ಷ ನಮ್ಮ ಚಂದ್ರಹಾಸ ಹೇರೂರವರು ಅವರು ಇಡೀ ವಿದ್ಯುತ್ ದೀಪೋತ್ಸವದ ಈ ಅಲಂಕಾರ ಸೇವೆಯನ್ನ ಅವರು ಕೈಕೊಂಡಾರೆ. ಇಡೀ ಎಷ್ಟು ಅಂದ್ರೆ ಬೆಳಕಂದ್ರೆ ಬೆಳಕು, ವಿಜಯ ಮಹಾಂತೇಶನ ಆವರಣದಲ್ಲಿ ಬೆಳಕ ಬೆಳಕು ಈ ವರ್ಷ. ಅದಕ್ಕೆ ಅವರು ಬೆಳಕಿನ ಸೇವೆಯನ್ನು ಮಾಡ್ಯಾರ. ಅವ್ರ ಮನೆ ಯಾವಾಗಲೂ ಬೆಳಕಾಗೇ ಇರಲಿ. ಆ ಸೇವೆ ಬಹಳ ಶ್ರೇಷ್ಠವಾದಂಥ ಸೇವೆ. ಅದಕ್ಕೆ ತಮಗೆಲ್ಲ ಒಂದು ಮಾತು ಹೇಳ್ಬೇಕಂತಂದ್ರೆ, ವಿಜಯ ಮಹಾಂತ ಶಿವೆಗಳು ನಮ್ಮ ದೊಡ್ಡ ಅಜ್ಜವರು ಆದರ್ಶದ ಹೆಜ್ಜೆಗಳನ್ನು ಬಿಟ್ಟು ಹೋಗ್ಯಾರ. ಆದರ್ಶದ ಹೆಜ್ಜೆಗಳನ್ನು ಬಿಟ್ಟು ಹೋಗ್ಯಾರ ಅವರು.
ಸುಮ್ಮನೆ ಜಾತ್ರೆ ಮಾಡೋದು, ಹುಗ್ಗಿ ಉಣ್ಣೋದು, ಮತ್ತು ತೆಂಗಿನಕಾಯಿ ಹೊಡ್ಕೊಂಡು ಮನೆಗೆ ಹೋಗೋದು, ಇಂಥದ್ದೊಂದು ವ್ಯವಸ್ಥೆ ಅಲ್ಲ ಇದು. ಆದರ್ಶದ ಹೆಜ್ಜೆಯನ್ನಿಟ್ಟು ಹೋಗ್ಯಾರ ಅವರು. ವಿಜಯ ಮಹಾಂತ ಶಿವಗಳು ಸದಾ ಕಾಲವಾಗಿ ಅವರು ಹೆಗಲಿಗೆ ಬಸವಣ್ಣವ್ರ ವಚನಗಳನ್ನು ಬೆನ್ನಿಗೆ ಕಟ್ಕೊಂಡು ಇಡೀ ನಾಡೆಲ್ಲ ಸಂಚಾರ ಮಾಡಿದರು. ಎಲ್ಲಿ ಹೋದರೂ ಬಸವಣ್ಣವ್ರ ತತ್ವಗಳನ್ನೇ ಹೇಳಿದರು. ತಾವು ಕೂಡ ಬಸವಣ್ಣವ್ರ ತತ್ವದ ಪ್ರಕಾರ ಅಕ್ಷರಶಃ ಬದುಕಿದವರು ವಿಜಯ ಮಹಾಂತ ಶಿವಗಳು. ಆ ತತ್ವದಲ್ಲಿ ಅದ್ಭುತವಾದಂಥ ಶಕ್ತಿ ಐತಿ, ಅದ್ಭುತವಾದಂಥ ಶಕ್ತಿ ತತ್ವದಲ್ಲಿ. ಯಾರು ಬಸವ ತತ್ವವನ್ನು ಆಚರಣೆ ಮಾಡ್ಕೊಂಡು ಹೋಗ್ಯಾರ ಎಲ್ಲ ತಪಸ್ವಿಗಳು ಮಹಾ ತಪಸ್ವಿಗಳ ಉಳ್ಕೊಂಡಾರ. ಅವ್ರು ಯಾರು ಕರೆದಾರ ಕಟ್ಟಲಿಲ್ಲ, ತಾಯ್ತ ಕಟ್ಟಿಲ್ಲ, ಚೀಟಿ ಕಟ್ಟಲಿಲ್ಲ, ಪಂಚಾಂಗ ಹೇಳಿಲ್ಲ, ಏನಿಲ್ಲ. ಶುದ್ಧವಾದಂಥ ಲಿಂಗ ಪೂಜೆ ಮಾಡ್ರಿ ಮತ್ತು ವಚನಗಳ ಅಧ್ಯಯನ ಮಾಡ್ಕೊಂಡು ಆ ಏನು ಬಸವಣ್ಣವ್ರ ತತ್ವಗಳು ಅದಾವಲ್ಲ ಅದನ್ನ ಜೀವನದಲ್ಲಿ ಪಾಲಿಸ್ಕೊಂಡು ಬರ್ರಿ. ಇಷ್ಟು ಪಾಲಿಸ್ಕೊಂಡು ಬಿಟ್ರೆ ಆ ಮನುಷ್ಯ ಅವನ ವ್ಯಕ್ತಿತ್ವ ಸುವರ್ಣಾಕ್ಷರ ಬರೆದಿರುವಂಥ ವ್ಯಕ್ತಿತ್ವ ನಿರ್ಮಾಣ ಆಕತಿ ಅಂತ ವಿಜಯ ಮಹಾಂತ ಶಿವಗಳು ಹೇಳ್ಯಾರ. ಅವ್ರ ಲಿಂಗದೊಳಗ ಆಗೋ ಕಾಲಕ್ಕೆ ಒಂದು ಮಾತು ಹೇಳಿದ್ರು ವಿಜಯ ಮಹಾಂತ ಶಿವಗಳು. ಅವ್ರು ಯಾವಾಗಲೂ ಕೂಡ ಲಿಂಗದೊಳಗ ಕಾಲಕ್ಕೆ ಜನ ಭಕ್ತರು ಬಂದು ಅಳಾಕ್ ಚಾಲು ಮಾಡ್ತಾರೆ. ಮಹಾ ತಪಸ್ವಿಗಳು ವಿಜಯ ಮಹಾಂತ ಶಿವಗಳು, ದೊಡ್ಡ ತಪಸ್ವಿಗಳು. ನಮ್ದೇ ಮಹಾ ಪುಣ್ಯ ಐತಿ, ಅವ್ರ ನೆಲದಾಗ ನಾವು ಕುಂತೇವಲ್ಲ, ಮಹಾಭಾಗ್ಯವಂತರಿದೆ ನಾವು. ಮತ್ತೆ ಯಾರು ಬಸ್ ವಿಜಯ ಮಹಾಂತ ಶಿವಗಳು ಲಿಂಗದೊಳಗ ಆಗ್ಯಾರ ಅಂತ ಯಾರು ತಿಳ್ಕೊಳಕ್ ಹೋಗ್ಬೇಡ. ಅವರೆಂದೂ ಲಿಂಗದೊಳಗ ಆಗಿಲ್ಲ. ಅವ್ರು ಯಾವತ್ತು ಸದಾ ಕಾಲ ಇರೋರು, ಅದ್ಭುತವಾದಂಥ ವ್ಯಕ್ತಿತ್ವ ಅವರು, ಸದಾ ಕಾಲ ಇರ್ತಕ್ಕಂಥವ್ರು ಅವರು. ಎಂದೂ ಲಿಂಗದೊಳಗ ಆಗ್ಯಾರ ಅಂತ ಎಂದು ತಿಳ್ಕೊಬಾರ್ದು. ಆದ್ರ ಅವರು ಕೊನೆಗಾಲಕ್ಕ ಬಂದೆಲ್ಲ ಭಕ್ತರ ಅಳಕ್ ಹತ್ತಾಗ ಒಂದು ಮಾತು ಹೇಳಿದ್ರು ಅವ್ರು. ಭಕ್ತರ ಸಮಾಧಾನ ಮಾಡಾಕ ಒಂದು ಅಭಯವನ್ನ ಕೊಡ್ತಾರ ಅವ್ರು, ಒಂದು ಅಭಯ ಕೊಡ್ತಾರ. ಏನಂದ್ರ, ಯಾರ್ ನಿತ್ಯದಲ್ಲಿ ಲಿಂಗ ಪೂಜೆ ಮಾಡ್ಕೊಂತೀರಿ, ಏನಂದ್ರ ಯಾರ್ ನಿತ್ಯದಲ್ಲಿ ಲಿಂಗ ಪೂಜೆ ಮಾಡ್ಕೊಂತೀರಿ, ನಿತ್ಯದಲ್ಲಿ ನಿಷ್ಠೆಯಿಂದ ಲಿಂಗ ಪೂಜೆಯನ್ನು ಮಾಡ್ಕೊಂತೀರಿ, ಮತ್ತೆ ಯಾರು ದಿನಾ ಬಸವಣ್ಣವ್ರ ಐದು ವಚನ ಓದ್ತೀರಿ, ಮತ್ತೆ ಯಾರು ನಿಷ್ಠೆಯಿಂದ ಕಾಯಕ ಮಾಡ್ತೀರಿ, ಅವ್ರೊಳಗ ನಾನ ಇರ್ತೀನಿ ಅಂತ ಹೇಳ್ಬಿಟ್ರು. ಅವ್ರೊಳಗ ನಾನ ಇರ್ತೀನಿ ಅಂತ ಹೇಳಿದ್ರು. ಆದ್ರೂ ಇವತ್ತಿಗೂ ಕೂಡ ಯಾರು ನಿಷ್ಠೆಯಿಂದ ಲಿಂಗ ಪೂಜೆ ಮಾಡ್ಕೊಂತಾರ, ಬಸವಾದಿ ಶರಣರು ವಚನ ಓದ್ತಾರ ಮತ್ತು ನಿತ್ಯ ಕಾಯಕ ಮಾಡ್ತಾರ, ಅವ್ರಿಗೇನು ಕೊರತೆ ಆಗಿಲ್ಲ. ವಿಜಯ ಮಹಾಂತನ ಅಪ್ಪಣೆಯನ್ನು ಪಾಲಿಸ್ಕೊಂಡವ್ರಿಗೆ ಏನು ಕೊರತೆ ಆಗಿಲ್ಲ, ಅವ್ರು ಆನಂದವಾಗೇ ಅದಾರ. ಅದಕ್ಕ ಅದಕ್ಕಿನ್ನೂ ಸಮಾಧಾನ ಆಗದೆ ಇದ್ದಾಗ ವಿಜಯ ಮಹಾಂತ ಶಿವಗಳು ಒಂದು ಮಾತನ್ನ ಹೇಳ್ತಾರೆ. ಅವ್ರು ಇಲ್ಲ, ನಿಮ್ಮನ್ನ ಬಿಟ್ಟು ನಮಗೆ ಇರಾಕ ಆಗಂಗಿಲ್ಲ ಅಂತ ಗೋಗರಿತಾರ, ಕಣ್ಣೀರ್ ಗೋಗರಿತಾರ. ಅವಾಗ ವಿಜಯ ಮಹಾಂತ ಒಂದು ಮಾತು ಹೇಳ್ತಾರ, ಆಯ್ತು, ಇಷ್ಟು ನೀವು ಕಷ್ಟಪಟ್ಟು ತ್ರಾಸ್ ತಗೊಳಕತ್ತೀರಿ ಅಂದ್ರ ನಾನು ಹತ್ತೊಂಬತ್ತನೇ ಪೀಠಾಧಿಪತಿ ಮತ್ತೆ ನಿಮ್ಮ ಮಠಕ್ಕೆ ಬರ್ತೇನೆ ಅಂತ ಹೇಳ್ತಾರೆ ಅವ್ರು. ವಿಜಯ ಮಹಾಂತ ಶಿವಗಳ ವಾಣಿ ಇದು. ಈಗ ನಮ್ಮ ದೊಡ್ಡ ಜರಲ್ಲ ಮಹಾಂತಪ್ಪಗಳು, ಅವರೇ ಹತ್ತೊಂಬತ್ತನೇ ಪೀಠಾಧಿಪತಿಗಳು, ಅವರೇ ವಿಜಯ ಮಹಾಂತೇಶನ ಅವತಾರ ಅದು.
ಅದಕ್ಕನ ಅವರು ಇಷ್ಟೆಲ್ಲ ಬೆಳಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ದೊಡ್ಡ ಅಜರ್ ಮಾಡೋ ಕೆಲಸ, ದೊಡ್ಡ ಅಜರ್ ಹೇಳೋ ಮಾತು ಕೇಳಿಬಿಟ್ರ ಹತ್ತು ಸಲ ಹಾರ್ಟ್ ಅಟ್ಯಾಕ್ ಆಗು. ಆದ್ರೆ ಎಲ್ಲವನ್ನೂ ತಪ್ಪಿಸ್ಕೊಂಡು ಮತ್ತೆ ಆ ಬಸವಾದಿ ಶರಣರ ತತ್ವ ಇಡೀ ಜಗತ್ತಿನ ತುಂಬ ಸಾರಿದ್ರು, ಇಡೀ ಜಗತ್ತಿನ ತುಂಬ ಸಾರಿದ್ರು. ಅದಕ್ಕಾಗಿ ಬಸವಾದಿ ಶರಣರ ತತ್ವ ಇದು ನಮ್ಮ ಬರೇ ನಮ್ಮ ಎಳಕಲ್ಲು ಹುಣಗುಂದು ಕೂಡಲ ಸಂಗಮ ತತ್ವ ಅಲ್ಲಿದೆ, ಇದು ಇಡೀ ಜಗತ್ತನ್ನ ಬೆಳಗುವಂತ ತತ್ವ. ಇವತ್ತು ಅಮೇರಿಕಾದ ಅಧ್ಯಕ್ಷ ಬಸವಣ್ಣವ್ರ ಬಗ್ಗೆ ಮಾತಾಡ್ತಾರೆ. ಸುಮಾರು ಐವತ್ತು ರಾಷ್ಟ್ರಗಳಲ್ಲಿ ಬಸವಣ್ಣವ್ರ ಮೂರ್ತಿ ಪ್ರತಿಷ್ಠಾಪನೆ ಆಗೈತೆ. ಐವತ್ತು ರಾಷ್ಟ್ರಗಳಲ್ಲಿ ಮನೆ ಮನೆ ಬಾಲಿ ಒಳಗೊಂದು ಆತು, ಮನೆ ಮನೆ ಬಾಲಿ ಒಳಗೊಂದು ಬಸವತತ್ವ ಸಮಾವೇಶ ಆತು, ಬಾಲಿ ಇಂಡೋನೇಷ್ಯಾದ ಬಾಲಿ ಒಳಗೆ. ಹಿಂಗ ಇಡೀ ಜಗತ್ತಿನಲ್ಲಿ ಐವತ್ತು ರಾಷ್ಟ್ರಗಳಲ್ಲಿ ಇವತ್ತು ಬಸವಣ್ಣವ್ರ ತತ್ವ ಚಿಂತನೆಗಳು ನಡೆದಾವೆ. ಒಂದ್ ದಿವ್ಸ ಇಡೀ ಜಗತ್ತನ್ನ ಆವರಿಸುವಂತದ್ದು, ಇಡೀ ಜಗತ್ತನ್ನ ಆವರಿಸ್ಕೊಂತತಿ ಅದ್ಭುತವಾದಂತ ಸೌಹಾರ್ದಯುತವಾದಂತ ತತ್ವ, ಕಾಯಕನಿಷ್ಠ ತತ್ವ, ದಾಸೋಹನಿಷ್ಠ ತತ್ವ, ಅರಿವಿನ ಅರಿವಿನ ತತ್ವ, ಮೂಢನಂಬಿಕೆ ಕಂದಾಚಾರನ ನಿವಾರಣೆ ಮಾಡಿ ಶುದ್ಧವಾದಂಥ ವ್ಯಕ್ತಿತ್ವ ನಿರ್ಮಾಣ ಮಾಡುವ ತತ್ವ ಬಸವಾದಿ ಶರಣರ ತತ್ವ. ಅದಕ್ಕಾಗಿ ಅದು ಸಾಮಾನ್ಯ ತತ್ವ ಅಲ್ಲ. ಅದನ್ನು ಬಸವಣ್ಣವರು ಇವತ್ತಿನ ದಿವಸ ನಮಗ್ ಕೊಟ್ಟು ಹೋಗ್ಯಾರ. ಇಲ್ಲೇ ಕೂಡಲ ಸಂಗಮ ನಮಗೆಲ್ಲ ಹಿತ್ತಲ ಗಿಡ ಮದ್ದಲ್ಲ ಅಂದಂಗ ಇಲ್ಲೇ ಬಸವಣ್ಣವ್ರ ಅಳ ಅಂತೇವಿ ನಾವು. ಹಂಗಲ್ಲ, ಅದು ಬಸವಣ್ಣವ್ರು ಇಡೀ ಜಗತ್ತಿನಲ್ಲಿ ಅದ್ಭುತವಾದ ವ್ಯಕ್ತಿತ್ವವನ್ನು ಹೊಂದ್ಯಾರ ಅವರು. ಅದಕ್ಕಾಗಿ ಅವರು ಏನ್ ಹೇಳ್ತಾರ ಅಂತಂದ್ರೆ, ಬಸವಣ್ಣವ್ರು ಏನ್ ಹೇಳ್ತಾರ, ಆ ಬಸವಣ್ಣವ್ರು ಹೇಳಿದ್ದನ್ನು ವಿಜಯ ಮಾನ್ಸಗಳು ಹೆಂಗ್ ಪಾಲಿಸ್ಕೊಂಡ್ ಬಂದ್ರು, ದೊಡ್ಡ ಅಜ್ಜರ್ ಹೆಂಗ್ ಪಾಲಿಸ್ಕೊಂಡ ಬಂದ್ರು, ಅದನ್ನ ನಾವು ನೋಡ್ಬೇಕಾಗೈತಿ. ವಿಜಯ ಮಹಾಂಶಿಗಳು ಇಡೀ ಬಸವಾದಿ ಶರಣ ತತ್ವವನ್ನು ಅಕ್ಷರಶಃ ಪಾಲಿಸ್ಕೊಂಡು ಬಂದ್ರು ಅವರು. ವಿಜಯ ಮಹಾಂಶಿಗಳು ಏನ್ ಮಾಡಿದ್ರು ಅದನ್ನ ನಮ್ಮ ದೊಡ್ಡ ಅಜ್ಜರು ಪಾಲಿಸ್ಕೊಂಡು ಬಂದ್ರು. ಅವ್ರು ಹೇಳಿದ್ರು ಮೌಢ್ಯತೆಯಿಂದ ಏನು ಮಾಡ್ತೇವೆ ಅಂತಂದ್ರೆ ಅಕ್ಷರಶಃ ಪಾಲಿಸ್ಕೊಂಡು ಬಂದ್ರು ಅವರು. ವಿಜಯ ಮಹಾಂಶಿಗಳು ಏನ್ ಮಾಡಿದ್ರು ಅದನ್ನ ನಮ್ಮ ದೊಡ್ಡ ಅಜ್ಜರು ಪಾಲಿಸ್ಕೊಂಡು ಬಂದ್ರು. ಅವ್ರು ಹೇಳಿದ್ರು ಮೌಢ್ಯತೆಯಿಂದ ಏನು ಮಾಡ್ತೇವೆ ಅಂತಂದ್ರೆ ಸಾವಿರ ಗಟ್ಟಲೆ ದೀಪ ಹಾಸ್ತೇವೆ, ಸಾವಿರ ಗಟ್ಟಲೆ ದೀಪ. ಇವತ್ತಿಗೂ ಕೂಡ ದೀಪ ಹಚ್ಚೋದನ್ನ ಒಂದು ಕಮರ್ಷಿಯಲ್ ಮಾಡ್ಕೊಂಡಿದ್ವಿ, ಅದನ್ನೆಲ್ಲ ಕಮರ್ಷಿಯಲ್ ಮಾಡ್ಕೊಂಡಿದ್ವಿ. ಒಂದ್ ದೀಪಕ್ಕೆ ನೂರು ರೂಪಾಯಿ ಅಂತೆ, ಒಂದ್ ದೀಪಕ್ಕೆ ಒಂದ್ ದೀಪಕ್ಕೆ ಸಾವಿರ ರೂಪಾಯಿ ಅಂತೆ. ಒಂದ್ ಸಾವಿರ ರೂಪಾಯಿ ಹಿಡಿತೈತೆ ಒಂದ್ ದೀಪಕ್ಕೆ, ಎಂಟಣೆ ಇರಂಗಿಲ್ಲ ಅದಕ್ಕೆ, ಒಂದ್ ಇಡೀ ಎಣ್ಣೆ ಹಾಕ್ತಾರೆ. ಅದನ್ನ ಸಾವಿರ ದೀಪೋತ್ಸವ ಅಂತ, ಲಕ್ಷ ದೀಪೋತ್ಸವ ಅಂತ ಮಾಡ್ಕೊಂಡು ಅದಕ್ಕೆ ಐವತ್ತು ಲಕ್ಷ ಗಟ್ಟಲೆ ರೊಕ್ಕ ಕೂಡಿಸ್ತೇವೆ, ಅದಕ್ಕೆ ಖರ್ಚು ಮಾಡೋದು ಒಂದ್ ಐದು ಲಕ್ಷ ಖರ್ಚು ಮಾಡ್ತೇವೆ. ಇದು ದುಡ್ಡು ಕೂಡಿಸುವಂತ ಒಂದು ಕಮರ್ಷಿಯಲ್ ಆದಂತ ಒಂದು ವ್ಯವಸ್ಥೆ ಆಗೈತೆ. ಇಂಥದನ್ನ ಬಸವಣ್ಣವ್ರು ಮಾಡಬೇಡ್ರಿ ಅಂತ ಹೇಳಿದ್ರೆ, ಆಡಂಬರ ಮಾಡಬೇಡ್ರಿ. ಉಣ್ಣು ಎಣ್ಣೆಯನ್ನ ನಾವು ಕೆಡಿಸಬಾರದು, ಉಣ್ಣು ಎಣ್ಣೆ ಕೆಡಿಸಬಾರದು, ಅದು ಈಟೇಬಲ್ ಥಿಂಗ್ಸ್. ಅದು ಯಾವ ಪ್ರಸಾದ ಐತಲ್ಲ ಅದನ್ನ ನಾವು ಕೆಡಿಸಬಾರದು, ತಿನ್ನಬಾರ್ದು. ಅದನ್ನ ಅದನ್ನ ತಿನ್ನುವಂತ ವಸ್ತುವನ್ನ ಕೆಡಿಸಿ ಹಾಳು ಮಾಡಬಾರ್ದು. ಅದು ಜೀವಿಗಳ ಬದುಕತಾವ, ಅದಕ್ಕ ಜೀವಿಗಳು ಯಾವುದರಿಂದ ಬದುಕ್ತಾವೋ ಅದನ್ನ ಹಾಳು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿ ಜೀವ ಕಾರುಣ್ಯವನ್ನ ತುಂಬಿ ಪದಾರ್ಥವನ್ನ ಹಾಳು ಮಾಡಬೇಡ್ರಿ ಅಂತ ಹೇಳಿದ್ರು.
ಪ್ರತಿ ತಿಂಗಳು ಒಂದು ತಿಂಗಳ ಕಾರ್ತಿಕೋತ್ಸವದಲ್ಲಿ ದಿನಾ ನೂರ್ ನೂರು ಮನೆತನದವ್ರು ಬಂದು ದೀಪ ಹಚ್ತಾರೆ. ಇಲ್ಲಿ ದಿನಾ ಒಂದು ಕ್ವಿಂಟಲ್ ಎಣ್ಣೆ ಹೋಗತಿ, ದಿನ ಒಂದು ಕ್ವಿಂಟಲ್ ಎಣ್ಣೆ ಸಾಮಾನ್ಯ ಆತ, ಮೂವತ್ತು ದಿವ್ಸಕ್ಕೆ ಮೂವತ್ತು ಕ್ವಿಂಟಲ್ ಆಕತಿ. ಇಂಥದನ್ನ ಎಣ್ಣೆ ಹಾಳು ಮಾಡಬಾರ್ದು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣವ್ರು ಅಂದ ಹೇಳಿದ್ರು. ಅದನ್ನ ವಿಜಯ ಮಹಾಂತಗಳು ಪಾಲಿಸ್ಕೊಂಡ್, ನಮ್ ದೊಡ್ಡದಾರು ಪಾಲಿಸ್ಕೊಂಡ್. ಈಗ ಯಾರ ಪಾಳೆ ಐತೆ ಅಂದ್ರೆ ಪಾಲಿಸೋದು ನಾ ಅಂತೂ ಮಾಡ್ತೇನೆ. ದೊಡ್ಡ ಪಾಳೆ ಯಾರ ನಿಮ್ಮದೈತಿ, ನೀವು ಪಾಲಿಸ್ಬೇಕು ಅದನ್ನ. ಯಾಕಂದ್ರೆ ನಾವೆಲ್ಲ ವಿಜಯ ಮಹಾಂತೇಶನ ಭಕ್ತರದೇವಿ, ವಿಜಯ ಮಹಾಂತೇಶನ ಮಕ್ಕಳದೇ ನಾವೆಲ್ಲ. ನಾವು ಪಾಲಿಸಲಿಲ್ಲ ಅಂದ್ರೆ ಯಾರು ಪಾಲಿಸ್ತಾರೆ? ಅದಕ್ಕಾಗಿ ಯಾರು ಕೂಡ ನೀವು ಬೇಕಾದಲ್ಲೇ ದೀಪ ಹಚ್ಚ್ರಿ, ಬೇಡ ಅನ್ನಂಗಿಲ್ಲ. ಹೋಗ್ರಿ ನೀವು, ಬೇಡ ಅನ್ನಂಗಿಲ್ಲ. ಅಲ್ಲಿ ದೀಪ ಹಚ್ಬೇಡ್ರಿ, ಅಲ್ಲಿ ದೀಪ ಹಚ್ಬೇಡ್ರಿ. ಅಲ್ಲಿ ಏನ್ ಹೇಳ್ಬೇಕಂತಂದ್ರ ನೀವು ಮಂಡಕ್ಕಿ ಪರಿವಾರ ಎಲ್ಲ ಒಯ್ರಿ, ಓದು ಅಲ್ಲಿದ್ದಂತ ಎಲ್ಲ ಮಕ್ಕಳಿಗೆಲ್ಲ ತಿನ್ನಕ್ ಕೊಡ್ರಿ, ನೀವು ತಿನ್ರಿ. ಅಕಸ್ಮಾತ್ ನಿಮಗೆ ಹಚ್ಚಬೇಕನ್ನುವಂಗಿದ್ರ ಮ್ಯಾನ್ ಬತ್ತಿ ಹಚ್ಚ್ರಿ. ಎರಡು ಮ್ಯಾನ್ ಬತ್ತಿ, ಅದು ತಿನ್ನು ಪದಾರ್ಥ ಅಲ್ಲ, ಮ್ಯಾನ್ ಬತ್ತಿ ತಿನ್ನು ಪದಾರ್ಥ ಅಲ್ಲ, ಮ್ಯಾನ್ ಬತ್ತಿ ಹಚ್ಬೋದು. ಇಲ್ಲ ವಿದ್ಯುತ್ ದೀಪ ಹಚ್ಚ್ರಿ. ಅದಕ್ಕಾಗಿ ದೊಡ್ಡದವ್ರು ಏನ್ ಮಾಡಿದ್ರು, ಬೆಳಕಿನ ಹಬ್ಬ ಅಂತ ಮಾಡಿ ವಿದ್ಯುತ್ ದೀಪೋತ್ಸವ ಅಲಂಕಾರ ಮಾಡ್ರಿಪ್ಪ. ಅಲಂಕಾರ ಬೇಕು, ವೈಭವ ಬೇಕು, ಸ್ವಲ್ಪ ಮನಸ್ಸಿಗೆ ಶಾಂತಿ ಸಮಾಧಾನ ಬೇಕು, ಅದಕ್ಕೆ ವಿದ್ಯುತ್ ದೀಪ ಹಚ್ಚ್ರಿ ಅಂತ ಹೇಳಿದ್ರು. ಅದಕ್ಕೆ ಅದನ್ನ ಅಜ್ಜವರು ಎಷ್ಟು ಜನ ಸಾವಿರಗಟ್ಟಲೆ ಜನ ದೀಪ ಹಚ್ತಿದ್ರು, ಅದನ್ನೆಲ್ಲ ಬಿಡಿಸಿ ಇವತ್ತು ವಿದ್ಯುತ್ ದೀಪೋತ್ಸವ ಅಲಂಕಾರದೊಂದಿಗೆ ಅರಿವಿನ ಬೆಳಕಿನ ಹಬ್ಬ ಅಂತ ಮಾಡಿದ್ರು. ಮೌಢ್ಯತೆ ನಿವಾರಣೆಯಾಗಿ ಆಹಾರ ಪದಾರ್ಥ ಹಾಳಾಗ್ಲಾರ್ದಂಗ ಅದನ್ನ ಪ್ರಸಾದ ಏನೈತಲ್ಲ ವಿದ್ಯಾರ್ಥಿಗಳಿಗೆ, ಬಡವರಿಗೆ ಉಣಿಸ್ರಿ ಅನ್ನೋದನ್ನ ವಿಶ್ವಸಂಸ್ಥೆನ ಹೇಳಕತ್ತಾರ. ಬಸವಣ್ಣವ್ರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು, ವಿಶ್ವಸಂಸ್ಥೆ ಇವತ್ತು ಹೇಳ್ತಾರ. ಇವತ್ತು ವಿಶ್ವಸಂಸ್ಥೆ ನೀವೆಲ್ಲ ಯಾರು ಪೇಪರ್ ಓದ್ತೀರಿ ನೋಡು, ಪೇಪರ್ ಓದೋರಿಗೆ ಇದೆಲ್ಲ ಗೊತ್ತಿರ್ಬೇಕು. ಅವರು ಆಹಾರ ದಿನಾಚರಣೆ ಅಂತ ಮಾಡ್ತಾರೆ, ವಿಶ್ವಸಂಸ್ಥೆ ಆಹಾರ ದಿನಾಚರಣೆ ಅಂತ ಮಾಡ್ತಾರೆ. ಅದ್ರಾಗ ಏನು ಬರೀತಾರೆ, ಇಡೀ ಒಂದು ಪೇಪರ್ ಒಂದು ಪುಟ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಏನ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ? ಆಹಾರ ಪದಾರ್ಥ ಹಾಳು ಮಾಡ್ಬೇಡ್ರಿ, ಪ್ರಸಾದ ಕೆಡಿಸ್ಬೇಡ್ರಿ, don't waste food ಅಂತ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಉಣ್ಣವ್ರ ಸಂಖ್ಯೆ ಜಾಸ್ತಿ ಆಗೈತಿ, ಎಂಟೂರು ಕೋಟಿ ಆಗೈತಿ. ಆದ್ರ ಆಹಾರ ಪದಾರ್ಥವನ್ನು ಬೆಳಿತಕ್ಕಂಥ ಭೂಮಿ ಕಡಿಮೆ ಆಕೋತ ಬರಾಕತೈತಿ. ದಿನ ಇಂಥ ಇಳಕಲ್ ನಗರದಂತ ಒಂದೊಂದು ತಾಲೂಕಿಗೆ ಪ್ರತಿ ವರ್ಷ ನೂರ್ ನೂರ್ ಎಕರೆ ಭೂಮಿ ಹೋಗತಿ, ಮನಿ ಕಟ್ಟಕ್ ಹೋಗತಿ, ಫ್ಯಾಕ್ಟ್ರಿ ಕಟ್ಟಕ್ ಹೋಗತಿ. ಆಹಾರ ಪದಾರ್ಥ ಬೆಳಿತಕ್ಕಂಥ ಭೂಮಿ ಕಡಿಮೆ ಆಗಾಕತೈತಿ, ಉಣ್ಣವ್ರ ಸಂಖ್ಯೆ ಜಾಸ್ತಿ ಆಗಾಕತೈತಿ. ಇನ್ ಎಷ್ಟು ಡಿಸ್ಟೆನ್ಸ್ ಆಗತ್ತಿ ಇನ್ನು ಮುಂದೆ, ಊಟಕ್ಕೆ ಸಿಗಂಗಿಲ್ಲ ಮುಂದೆ. ಅದಕ್ಕಾಗಿ ವಿಶ್ವಸಂಸ್ಥೆ ಆರ್ಥಿಕ ತಜ್ಞರು ಹೇಳ್ತಾರ, ಇನ್ನು ಮುಂದೆ ಹಿಂಗ ಬಿಟ್ಟಿವಿ ಅಂತಂದ್ರ ಉಣ್ಣಾಕ ಊಟ ಸಿಗಕ್ಕಿಲ್ಲ ಜನರಿಗೆ ಅಂತಂದು. ವೇಸ್ಟ್ ಮಾಡೋದು ತಪ್ಸಿದ್ವಿ ಅಂತಂದ್ರ ಅಷ್ಟು ಪ್ರೊಡಕ್ಷನ್ ಮಾಡ್ದಂಗ. ಅದಕ್ಕ ಲಗ್ನಕ್ಕೆ ಹೋದ್ರೆ ವೇಸ್ಟ್ ಮಾಡ್ಬೇಡ್ರಿ, ಲಗ್ನದಾಗ ಅಕ್ಕಿ ಕಾಳು ಹಾಕ್ಬೇಡ್ರಿ, ಡೋಂಟ್, ಅದು ಫುಡ್ ಐತ, ಅದು ಅಕ್ಕಿ ಐತ ಅದು. ಅದಕ್ಕಾಗಿ ಎಲ್ಲಿನೂ ವೇಸ್ಟ್ ಮಾಡಬೇಡ್ರಿ. ಮುಂಬೈದಾಗ ಒಬ್ಬ ಸೇಡಿಸಿ
ಬಸವಣ್ಣವ್ರ ತತ್ವ ಜಾತಿ ಮತ ಪಂಥಗಳನ್ನ ಮೀರಿ ಎಲ್ಲ ಕಡೆ ಹನ್ನೆರಡು ಸದ ಬಸವಣ್ಣವ್ರು ಹೇಳಿದ್ದನ್ನ ವಿಶ್ವ ಸಂತರು ಇವತ್ತು ಹೇಳಾಕತ್ತ ಅಂದ್ರ ಎಷ್ಟು ವಿಶಾಲವಾಗಿ ಬೆಳೆದ್ರ. ಇನ್ನು ನಾವ್ ಇಲ್ಲೇ ಇನ್ನು ಕುತ್ಕೊಂಡು ಮತ್ತೆ ನಾವು ಬಸವಣ್ಣವ್ರು ಬರ್ಬೇಕು, ಎಷ್ಟು ಮಂದಿ ವಿಜಯ ಮಹಾತ್ಮರು ಬರ್ಬೇಕು, ನಮಗಿನ್ನು ಅರಿವು ಆಗಂಗಿಲ್ಲ. ಅದಕ್ಕಾಗಿ ಅರಿವು ಬರ್ಲಿ ಅಂತ ತಿಳ್ಕೊಂಡು ಹೇಳಿ ಅಜ್ಜವ್ರು ಇದನ್ನ ಚೇಂಜ್ ಮಾಡ್ಯಾರ. ಅದಕ್ಕೆ ತಾವು ಕೂಡ ಯಾವತ್ತೂ ಕೂಡ ನಾ ಇಲ್ಲಿ ಬಂದು ಹೇಳೇ ಹೇಳ್ತೀನಿ, ಕೇಳಂಗೇ ಇಲ್ಲ. ಐದ್ ದೀಪ ಹಚ್ಚೆ ಆ ಪಣತಿ ಒಂದ್ ನಾಲ್ಕೆಂಟರ ಹಚ್ಚಿ ಬಿಟ್ಟಿರ್ತಾರೆ. ಮ್ಯಾಲ ಬರ್ತೀನಿ, ಎಣ್ಣೆ ಸುಡಬ್ಯಾಡ್ರಿ, ಎಣ್ಣೆ ಹಾಳು ಮಾಡ್ಬೇಡ್ರಿ, ಅದನ್ನ ಬೇಕಾರ ಪಕ್ಕದಾಗ ಒಂದು ಕ್ಯಾನ್ ಇಟ್ಟಿರ್ತಾರೆ.
ಅಲ್ಲಿ ಇಷ್ಟಿಷ್ಟು ಅಂತ ನೀಡಿಸ್ಕೊಂತಾರ, ಈಟ್ ತಿಂತಾರ, ಅಷ್ಟು ಬಿಟ್ಟು ಬಿಡ್ತಾರ. ಅಲ್ಲಿ ಜಾತ್ರೆಯಾಗ ಮೂಲಿ ನೋಡ್ಬಿಟ್ರ ಆ ಆ ಮೂಲೆ ಕೆಡಿಸಿದ ಪದಾರ್ಥ ನೋಡಿದ್ರ ಸುಮಾರು ಎಂಟತ್ತು ಸಾವಿರ ಜನ ಉಣ್ಬೇಕು, ಅಷ್ಟು ಎಲ್ಲ ವೇಸ್ಟ್ ಆಗಿಬಿದ್ದಿರ್ತೈತಿ. ಅಕ್ಕಿ ಕೊಡೋರು ಎಷ್ಟಂತ ಕೊಡ್ಬೇಕು, ಮಾಡೋರು ಎಷ್ಟಂತ ಮಾಡ್ಬೇಕು, ಬೆಲ್ಲ ಕೊಡೋರು ಎಷ್ಟಂತ ಕೊಡ್ಬೇಕು, ಸಾರು ಕೊಡೋರು ಎಷ್ಟಂತ ಕೊಡ್ಬೇಕು, ಎಷ್ಟು ತ್ರಾಸ ಆಕದೆ ಅಂತೀರಿ ನೀವು. ಅದಕ್ಕಾಗಿ ಯಾರು ಪ್ರಸಾದ ಕೆಡಿಸ್ತಾರ ನೋಡ್ರಿ, ಅವ್ರಿಗೆ ಜವಾಬ್ದಾರಿ ಇಲ್ಲ. ಅವ್ರಿಗೆ ಉಂಡೆ ಎದ್ದು ಹೋಗ್ಬಿಟ್ರೆ ಮುಗ್ ಕೆಡಿಸಿ ಹೋಗ್ಬಿಟ್ರೆ ಮುಗುದು, ಬೇಜವಾಬ್ದಾರಿ ಮಂದಿ ಅಂತಾರ. ಅದಕ್ಕ ಬೇಜವಾಬ್ದಾರಿತನ ನಾವು ಮಾಡಬಾರ್ದು. ಒಂದ್ ಅಗಳನ್ನ ಪ್ರಸಾದ ಕೆಡಿಸಬಾರ್ದು, ಚೆಲ್ಲಬಾರ್ದು. ಈಗ ಅರವಿಂದ್ ಮಂಗಳೂರವರು ಇಲ್ಲಿ ಬಂದಂತ ಭಕ್ತರೆಲ್ಲ ವಿಜಯ ಮಹಾಂತನ ಸ್ವರೂಪ ಅಂತ ತಿಳ್ಕೊಂಡು ಹೇಳಿ ಅವ್ರ ಮನೆ ಲಗ್ನದಾಗ ಮಾಡಂಗಿಲ್ಲ. ಎಷ್ಟು ತುಪ್ಪ ಹಾಕ್ಯಾರ ಅದ್ರ, ಭಯಂಕರ ತುಪ್ಪ, ಒಣ ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ಎಷ್ಟು ತರಕಾರಿನ ಹಾಕ್ಯಾರ. ಎಷ್ಟು ಮನೆ ಜಾತ್ರೆ ಮಾಡ ಇದ್ರಾಗ ಅವ್ರ ಲಗ್ನದಾಗ ಮಾಡಕ್ಕಿಲ್ಲ, ಅಷ್ಟು ಚಲೋ ಮಾಡ್ಯಾರ. ಇಂಥದನ್ನ ಕೆಡಿಸ್ಬಿಟ್ರೆ ಏನ್ ಬೇಜವಾಬ್ದಾರಿತನ ಅಂತ. ಅದಕ್ಕ ಅದ್ರ ಜೊತೆಗೆ ಜಾತ್ರೆ ಒಳಗ ನಮ್ಮ ಬಂಡಿ ಸಣ್ಣ ದುರ್ಗಪ್ಪನಾರು ಎಷ್ಟು ಮಾಡ್ಸ್ಯಾರ ಅಂತಂದ್ರೆ ಈ ಸಲ ಬುಂದೆ ಅವ್ರದ, ಹುಗ್ಗಿ ಅವ್ರದ, ಅವರು ಇನ್ನ ಹೋಳಿಗೆ ಯಾಕೆ ಮಾಡಿಸೋಲ್ರಿ ಅಂತ ಕೇಳ್ತಾರ. ಒಂದ್ ಡಬ್ಬಿ ತುಪ್ಪ ಅಲ್ಲ, ಎರಡ್ ಡಬ್ಬಿ ಹೋಗ್ಲಿ, ನಾಲ್ಕು ಡಬ್ಬಿ ಹೋಗ್ಲಿ ತುಪ್ಪ, ಹೋಳಿಗೆ ತುಪ್ಪ ಉಣಿಸ್ರಿ ಜನರಿಗೆ ಅಂತಾರೆ. ಉಣಸೋರು ಎಷ್ಟು ಭಕ್ತಿಯಿಂದ ಉಣಿಸ್ತಾರೆ, ಉಣ್ಣೋರು ಕೂಡ ಅಷ್ಟೇ ಭಕ್ತಿಯಿಂದ ಉಣಬೇಕು. ಅವ್ರು ಭಕ್ತಿಯಿಂದ ಉಣಿಸ್ತಾರ, ಅವ್ರು ಉಣ್ಣೋರು ಕೂಡ ಅಷ್ಟೇ ಭಕ್ತಿಯಿಂದ ಉಣಿಸ್ಬೇಕು, ಉಣ್ಬೇಕು. ಅವ್ರು ಮಾಡ್ಸ್ಯಾರ ಅಂದ್ರೆ, ಇದು ಶರಣರು ಮಾಡ್ಸ್ಯಾರ ಅಂದ್ರೆ ಅಜ್ಜನ ಪ್ರಸಾದ ಬಹಳ ಭಕ್ತಿಯಿಂದ ಸ್ವೀಕಾರ ಮಾಡ್ಬೇಕು. ಅರ್ಧ ತಿನ್ನುದು ಅರ್ಧ ಚೆಲ್ಲುದು ಅಂತಂದ್ರೆ ಅವ್ರಿಗೇನು ಭಕ್ತರಂತಾರ ನಾವು. ಅದಕ್ಕೆ ಎಷ್ಟು ಮಾಡಿಸ್ತಾರ, ಲಕ್ಷ ಲಕ್ಷ ಗಟ್ಟಲೆ ರೊಕ್ಕ ಖರ್ಚು ಮಾಡ್ತಾರೆ. ಯಾಕಂದ್ರೆ ಜನರು ಪ್ರಸಾದ ಮಾಡ್ಲಿ, ಅಜ್ಜನ ಪ್ರಸಾದ ಅಂತ ತಿಳ್ಕೊಂಡು. ಅದಕ್ಕೂ ಕೂಡ ನಾವು ಜವಾಬ್ದಾರಿಯಿಂದ ವರ್ತಿಸ್ಬೇಕಾಕತಿ. ಅದಕ್ಕೆ ಒಂದು ಮಾತು ವಿನಂತಿ ಹೇಳ್ತೇನೆ ಅಂದ್ರೆ, ಪ್ರಸಾದ ಕೆಡಿಸಬಾರ್ದು. ಮತ್ ಇನ್ನೊಂದ್ ಏನಂತಂದ್ರ, ಯಾರು ಪ್ರಸಾದ ಮನೆಗೆ ಒಯ್ಬೇಡ್ರಿ. ಒಯ್ದ್ರೆ ಏನಾಕತಿ ಅಂದ್ರೆ, ಉಂಡ್ರ ಇಷ್ಟು ಊಟ ಮಾಡ್ತಾರ, ಒಯ್ದ್ರೆ ಇಷ್ಟು ಊಟ ಒಯ್ದು ಹತ್ತು ಮಂದಿದ್ ಒಯ್ತಾರ. ಅದೇನಾಕತಿ ಅಂದ್ರೆ ಇಲ್ಲೇ ಕಡಿಮೆ ಬೀಳ್ತತಿ. ಹಿಂದಿದ್ದವ್ರಿಗೆ ಎಷ್ಟೋ ಸಲ ನಾನ ನೋಡೇನಿ, ಇಲ್ಲಿದ್ದಂತ ಕಾರ್ಯಕರ್ತರಿಗೆ ಊಟ ಇರಂಗಿಲ್ಲ. ಎಲ್ಲ ಅವ್ರು ಒಂದ್ ಹತ್ತು ಸಾವಿರ ಮಂದಿ ಮಾಡ್ಸಿರ್ತಾರ, ಮತ್ತ ಒಯ್ಯೋರು ಜಾಸ್ತಿ ಓದ್ ಬಿಡ್ತಾರ, ಓದ್ಗಳ ಅದು ಕಡಿಮೆ ಬಿದ್ದು ಬಿಡತೈತಿ, ಹಿಂದಿದ್ದವ್ರಿಗೆ ಊಟಕ್ಕೆ ಇರಂಗಿಲ್ಲ. ಅದಕ್ಕಾಗಿ ಎಲ್ಲಾರು ಮನೆಯಿಂದ ಎಲ್ಲಾರು ಬರ್ರಿ, ಅಷ್ಟ್ರು ಇಲ್ಲಿಗೆ ಬರ್ರಿ, ಇದೊಂದು ದೊಡ್ಡ ಸಮಾರಂಭ ಆಕತಿ.
ಮನೆಗೆ ಹೋದ ಮನೆಗೆ ಮನೆಯಿಂದ ಮಠಕ್ಕೆ ಬರಂಗಿಲ್ಲ ಅವರು, ಅವ್ರು ಅಲ್ಲೇ ಕೊಂಡಿರ್ತಾರ. ಅವರು ವಿಜಯ ಮಹಾಂತೇಶನ ದರ್ಶನ ಮಾಡ್ಕೊಂಡಂಗಾಕತಿ, ಇಲ್ಲಿ ಎರಡು ಮಾತು ಕೇಳ್ದಂಗ ಆಕತಿ. ಆ ನಂತರ ಅವ್ರು ಬಂದು ಇಲ್ಲಿ ಊಟ ಮಾಡ್ತಾರೆ. ಅದು ಆಗ್ಬೇಕಲ್ಲ ಹೊರತಾಗಿ ಅಲ್ಲೇ ಮನ್ಯಾಗ ಕುಂತು ಯಾರಿಗಾರ ಹೇಳಿ ನನಗೂ ತುಂಬ ಅಂತ ಹೇಳ್ಬಿಟ್ರೆ ಹಂಗ ಮಾಡ್ಬೇಡ ಅಂತ ಹೇಳ್ತಾರೆ. ನೋಡಪ್ಪ, ಕಾಲು ಕೊಟ್ಟನ್ ದೇವ್ರು, ಕಣ್ಣು ಕೊಟ್ಟನ್ ದೇವ್ರು, ಮೋಟರ್ ಸೈಕಲ್ ಕೊಟ್ಟಾನ, ಕಾರ್ ಕೊಟ್ಟಾನ, ಇಷ್ಟು ಎಲ್ಲ ಕೊಟ್ಟು ಮಠಕ್ಕೆ ಯಾಕೆ ಬರೋಲ್ಲಿ ಪಾನಿ ಅಂತ ಕೇಳ್ಬೇಕು ಅವ್ರು. ಮಠಕ್ಕೆ ಯಾಕೆ ಬರೋಲ್ಲಿ, ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗು. ಆದ್ರ ಮನೆಗೆ ಒಯ್ದು ಅಲ್ಲೇ ಅದನ್ನ ಅಲ್ಲೇರ ಏನು ಪೂರ್ತಿ ಉಂತಾರನ ಅದನ್ನ ಕೆಡಿಸ್ಬಿಡ್ತಾರೆ. ಎಷ್ಟೋ ಮಂದಿ ಕೆಡಿಸ್ತಾರೆ. ಅದಕ್ಕಾಗಿ ಅಲ್ಲಿ ಹೋದಾಗ ಅಷ್ಟು ಉಂತಾರನ ಅದನ್ನ ಅಷ್ಟು ಉಣ್ಣಂಗಿಲ್ಲ, ಮತ್ತೆ ಕೆಡಿಸ್ಬಿಡ್ತಾರೆ. ಅದಕ್ಕಾಗಿ ಹಂಗೆ ಮಾಡಬೇಡ್ರಿ ದಯವಿಟ್ಟು. ಏನೈತಲ್ಲ ಅಲ್ಲಿ ಆಗ್ಲಾರ ಜಾತ್ರೆನೂ ಹಂಗ ಇಲ್ಲಿನೂ ಹಂಗ. ಜಾತ್ರೆಗಂತೂ ಸಿಕ್ಕಾಪಟ್ಟೆ ಕೆಡಿಸ್ತಾರೆ. ಎಷ್ಟೋ ಮಂದಿ ಮನ್ಯಾಗ ಇಷ್ಟು ಇಟ್ಕೊಂಡ ಉಗ್ಗಿ ಹೋದಾರ, ಮುಂಚೆಲಿ ಉಣ್ಣಾಕಾಗಲ್ಲ, ಸಂಜೆನಾಗ ಉಂತಾರ, ಮುಂಜಾನೆ ಅದು ಅಷ್ಟೇ ಕೆಡಿಸ್ಬಿಡ್ತಾರೆ. ಅದಕ್ಕಾಗಿ ದಯವಿಟ್ಟು ಹಂಗ ಮಾಡಕ್ ಹೋಗ್ಬೇಡ್ರಿ. ತಾವೇನೈತಲ್ಲ ಮಠಕ್ಕ ಬರ್ಲಿ, ಅಲ್ಲಿ ಜಾತ್ರೆ ಅಂತಲೇ ಬರ್ರಿ. ಇನ್ನು ನಾಲ್ಕು ಸಲ ಎಂಟು ಸಲ ಮೂರು ದಿವ್ಸಕ್ಕ ಮೂರು ಹೊತ್ತು ಅಲ್ಲೇ ಪ್ರಸಾದ ಮಾಡ್ರಿ. ಅಂದ್ರೆ ಅಲ್ಲಿ ನೋಡ್ದಂಗ ಆಕತಿ, ಬಂದಂಗ ಆಕತಿ, ಅటు ವಿಚಾರಣೆ ಮಾಡ್ದಂಗ ಆಕತಿ, ಮತ್ ನಾವು ಪಾಲ್ಗೊಂಡಂಗ ಆಕತಿ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಅಲ್ಲಿಗೆ ಬಂದು ಪ್ರಸಾದ ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಇವತ್ತಿನ ದಿವಸ ನಮ್ಮ ಸಣ್ಣ ದುರ್ಗಪ್ಪನವರು, ನಮ್ಮ ಮಹಾಬಲೇಶ್ ಅಂದ್ರೆ ನಮ್ಮ ನಮ್ಮ ಗುರಣ್ಣ ಮಠದ ಶ್ರೀಮಠದ ಪರಮ ಸದ್ಭಕ್ತರು ಅವರು, ಮತ್ತು ನಮ್ಮ ಅರುಣ್ ಬಿಜ್ಜಳವರು ಶ್ರೀಮಠದ ಪರಮ ಸದ್ಭಕ್ತರು, ಅವರೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಕುಂತು ಒಂದು ಒಳ್ಳೆ ಶೋಭೆಯನ್ನು ತಂದರೆ ಮಠದ ಪರಮ ಭಕ್ತರು. ಅದ್ರ ಜೊತೆಗೆ ನಮ್ಮ ಪವಾರ್ ಶರಣರು, ಕಂಬಾಗಿ ಶರಣರು, ಸಿದ್ದಿಮ್ಮ ಸಿದ್ದಪ್ಪನವರು, ಸುನಂದಮ್ಮ ಅವರು, ನಮ್ಮ ಗಿರಿಜಮ್ಮ ತಾಯಿಯವರು, ಆನಂತರ ನಮ್ಮ ಗಂಗಮ್ಮ ಆರ್ಯರವರು, ಮಹಾಂತೇಶ್ ಗಜೇಂದ್ರವರು, ಕಾಳಗಿ ಸರು, ಇವರೆಲ್ಲರೂ ನಮ್ಮ ನಗರದ ಕೀರ್ತಿಯನ್ನು ಹೆಚ್ಚಿಗೆ ಮಾಡಿದ್ದಾರೆ. ಎಲ್ಲಿ ಹೋದಲ್ಲೆಲ್ಲ ಇಳಕಲ್ಲದ ಸುದ್ದಿ, ಎಷ್ಟು ಪ್ರಶಸ್ತಿ ಬಂದವು ಮರ ಅಂತಾರೆ. ಯಾಕಂದ್ರೆ ಅವರಲ್ಲಿ ಅಂತ ಸತ್ವ ಐತಿ, ಶಕ್ತಿ ಐತಿ, ಅವರ ಪ್ರತಿಭೆ ಐತಿ. ಆ ಪ್ರತಿಭೆಯನ್ನ ಸರ್ಕಾರ ಗುರುತಿಸೈತಿ. ಅದಕ್ಕೆ ಸಹಾಯ ಮಾಡಿದವರು ನಮ್ಮ ಶಿವರಾಜ್ ತಂಗಡಗಿಯವರು, ನಮ್ಮ ಶಾಸಕರು ಸಹಾಯ ಮಾಡಿ ಅವ್ರನ್ನೆಲ್ಲ ಅಪ್ಲಿಫ್ಟ್ ಮಾಡ್ಯಾರ. ಅದಕ್ಕಾಗಿ ಅವ್ರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಇವತ್ತು ನಮ್ಮ ಎಲ್ಲ ಸನ್ಮಾನಿತರಿಗೂ ಅವ್ರಿಗೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿ ಅವರಿಗೆ ಇನ್ನು ಮೇಲಿಂದ ಮೇಲೆ ದೊರಕಲಿ ಅಂತ ಹಾರೈಸಿ ಈ ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣ.